ನಾನು ನಿಮಗೆ ಚಾಲೆಂಜ್ ಮಾಡ್ತೀನಿ ಬೇಕಾದರೆ, ಆಯಿತಾ? ಹೇರ್ ಫಾಲ್ ಕಂಟ್ರೋಲ್ ಆಗಲಿಲ್ಲ ಅಂತಂದರೆ ಚಾಲೆಂಜ್ ಮಾಡಿ ಹೇಳ್ತೀನಿ, ಕೇಳ್ರಿ. ನನಗೆ ಫೋನ್ ಕಾಲ್ ಮಾಡಿ ಕೇಳ್ರಿ ಬೇಕಿದ್ರೆ. ವಿತಿನ್ 3 ಡೇಸ್, 5 ಡೇಸ್ ಒಳಗೆ ಈ ಥರ ಮಾಡಿ ನೀವು ಹಚ್ಕೊಂಡ್ರೆ ಹೇರ್ ಫಾಲ್ ಯಾಕೆ ಕಂಟ್ರೋಲ್ ಆಗಲ್ಲ, ನಾನು ಚಾಲೆಂಜ್ ಮಾಡ್ತೀನಿ, ನೋಡ್ರಿ ಬೇಕಿದ್ರೆ. ನಾನು ಸುಳ್ಳು ಹೇಳ್ತಿಲ್ಲ ನಿಮಗೆ. ವೀಡಿಯೋಗೋಸ್ಕರ ಫೇಕ್ ವಿಡಿಯೋ ಮಾಡಿ ಆ ಥರ ಈ ಥರ ಸಬ್ಸ್ಕ್ರೈಬ್ಗೋಸ್ಕರ, ಲೈಕಿಗೋಸ್ಕರ ನಾನು ವೀಡಿಯೋ ಮಾಡೋದಿಲ್ಲ. ಬೇಕಿದ್ರೆ ಚಾಲೆಂಜ್ ಮಾಡ್ತೀನಿ. ನನಗೆ ಕಂಟ್ರೋಲ್ ಆಗಲಿಲ್ಲ, ಹೇರ್ ಫಾಲ್ ಕಂಟ್ರೋಲ್ ಆಗಲಿಲ್ಲ, ನಾನು ಫೋನ್ ಕಾಲ್ ಲಿಂಕ್ ಕೊಟ್ಟಿದ್ದೀನಿ, ನನ್ನ ನಂಬರ್, ಫೋನ್ ನಂಬರ್ ನಮ್ಮ ಲಿಂಕ್ ಕೊಟ್ಟಿದ್ದೀನಿ, ಲಿಂಕ್ ಹಾಕಿದ್ದೀನಿ. ನನಗೆ ಫೋನ್ ಮಾಡಿ ಕೇಳ್ರಿ ಬೇಕಿದ್ರೆ. ಡಿಸ್ಕ್ರಿಪ್ಷನ್ನಲ್ಲಿ ನನ್ನ ಫೋನ್ ನಂಬರ್ ಹಾಕಿರ್ತೀನಿ ಫ್ರೆಂಡ್ಸ್. ಬೇಕಿದ್ದರೆ ಫೋನ್ ಮಾಡಿ ಕೇಳಿ ಯಾವ ರೀತಿ ಮಾಡಬೇಕು, ಯಾವ ರೀತಿ ಹಚ್ಕೊಳ್ಬೇಕು, ಎಷ್ಟು ದಿನ ಹಚ್ಕೊಳ್ಬೇಕು. ವಿತಿನ್ 3 ಡೇಸ್, 5 ಡೇಸ್ ಸಾಕು ಇದನ್ನು ಹಚ್ಕೊಂಡ್ರೆ ಫ್ರೆಂಡ್ಸ್. ಸುಳ್ಳು ಹೇಳೋದಿಲ್ಲ, ನೀವು ಹಚ್ಕೊಂಡು ನೋಡಿ ಬೇಕಿದ್ದರೆ ಯಾವ ರೀತಿ ಮಾಡ್ಕೊಳ್ಬೇಕು, ಏನೇನು ಇಂಗ್ರೀಡಿಯೆಂಟ್ಸ್ ಅಂತ ಹೇಳ್ಕೊಡ್ತೀನಿ. ಬನ್ನಿ ಫ್ರೆಂಡ್ಸ್, ನೋಡ್ಕೊಂಡು ಬರೋಣ. ಎಲ್ಲಿ ವಿಡಿಯೋ ಸ್ಕಿಪ್ ಮಾಡಿದೆ ನೋಡಿ, please please please. Hi, hello, ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ನಾನು ಇವತ್ತು ನಿಮಗೆ ತುಂಬ ಉಪಯುಕ್ತವಾದ ಒಂದು hair pack, hair fall control ಹೇಗೆ ಕಂಟ್ರೋಲ್ ಮಾಡ್ಬೋದು, ವಿತಿನ್ 3 ಡೇಸ್ ಸಾಕು ಫ್ರೆಂಡ್ಸ್. ಇದನ್ನು ವಿಡಿಯೋ ಎಲ್ಲಿ ಸ್ಕಿಪ್ ಮಾಡಿದೆ ನೋಡಿ ಎಂಡ್ ತನಕ ಫ್ರೆಂಡ್ಸ್. ಇದು ತುಂಬಾ ಹೆಣ್ಮಕ್ಳಿಗಾಗಲಿ ಗಂಡು ಮಕ್ಳಿಗಾಗಲಿ ತುಂಬ ಹೇರ್ ಫಾಲ್ ಆಗ್ತಿತ್ತಲ್ಲ, ತುಂಬ ಉಪಯೋಗ ಇದೆ ಇದರಿಂದ. ಸುಳ್ಳಲ್ಲ, ನಾವು ಉಪಯೋಗಿಸ್ತದೆ ಹೇಳೋದು ಬೇರೆಯವ್ರಿಗೆ. ಯಾಕಂದರೆ ನಾನು ಯಾವುದನ್ನು ಫೇಕ್ ವಿಡಿಯೋ ಮಾಡಿ ಹಾಕೋದಿಲ್ಲ. ಯಾವ ಥರ ಇತ್ತದೋ, ನನಗೆ ರಿಸಲ್ಟ್ ಏನು ಬರುತ್ತೋ ಅದಷ್ಟೇ ನಾನು ಮಾಡಾಕೋದು. ತುಂಬ ಸುಮ್ಮನೆ ಲೈಕಿಗೋಸ್ಕರ, ಸಬ್ಸ್ಕ್ರೈಬ್ಗೋಸ್ಕರ ನಾನು ಫೇಕ್ ವಿಡಿಯೋ ಮಾಡಾಕಲ್ಲ ಫ್ರೆಂಡ್ಸ್. ತುಂಬ ಇದಕ್ಕೆ ಒಳ್ಳೆ ರಿಸಲ್ಟ್ ಇದೆ, ಅದಕ್ಕೋಸ್ಕರ ನಾನು ಹೇಳ್ತಿರೋದು. ಇದು ಬಂದುಬಿಟ್ಟು ಪುದೀನ ಸೊಪ್ಪು. ನಿಮಗೆಲ್ಲದೂ ಸಂತೆಯಲ್ಲಿ, ಇದು ಮಾರ್ಕೆಟಲ್ಲಿ ಸಿಕ್ಕೇ ಸಿಗುತ್ತೆ, ತರಕಾರಿ ಮಾರ್ಕೆಟಲ್ಲಿ ಫ್ರೆಂಡ್ಸ್. ಇಲ್ಲಾಂದರೆ ಎಲ್ಲಾದ್ರೂ ಒಂದು ಸ್ವಲ್ಪ ಹಾಕ್ಕೊಂಡ್ರೂ ಸಿಗುತ್ತೆ ಫ್ರೆಂಡ್ಸ್. ಇದು ನನ್ನ ಮನೆ ತಗೇನೆ ನೀರು ಹರಿಯೋ ಜಾಗದಲ್ಲೂ ಒಂದು ಬೇರು ತಂದು ಹಾಕೊಬೋದು. ಇದು ಫ್ರೆಂಡ್ಸ್, ನಿನ್ನೆ ನೈಟ್ ನೆನೆ ಹಾಕಿದ್ದೆ. ಇದು ಕರಿಬೇವು ಒಂದು ಮುಷ್ಟಿಯಷ್ಟು. ಇದು ನಮಗೆ ಒಂದು 5 ಟೇಬಲ್ ಸ್ಪೂನ್, ನಮಗೆ ಎಷ್ಟು ಹೇರ್ ಇದಾವೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಫ್ರೆಂಡ್ಸ್. ಇದು ಮೆಂತ್ಯ ನೆನ್ನೆ ನೈಟ್ ನೆನೆ ಹಾಕಿದ್ದೆ. ನಮಗೆ ಆ ಡೇ ನೆನೆ ಹಾಕಿ ನೈಟ್ ಹಚ್ಕೊಂಡು ಮಲಗಿ ಬೆಳಗ್ಗೆ ಸ್ನಾನ ಮಾಡಿದರೆ ಒಳ್ಳೆ ರಿಸಲ್ಟ್ ಫ್ರೆಂಡ್ಸ್. ಇದು ಒಂದು 3 ದಿನ ಎಷ್ಟೇ ಹೇರ್ ಫಾಲ್ ಆಗಲಿ, ಎಷ್ಟೇ ನಿಮ್ಗೆ ಹೇರ್ ಫಾಲ್ ಆಗಿರಲಿ, ವಿತಿನ್ 3 ಡೇಸ್ ಒಳಗೆ ಹೇರ್ ಫಾಲ್ ಕಂಟ್ರೋಲ್ ಆಗುತ್ತೆ. ನೀವು ಬೆಳಗ್ಗೆ ನೆನೆಕ್ಬಿಟ್ಟು ನೈಟು ಇದು ಈ ರೀತಿ ಹಚ್ಕೊಳ್ಬೇಕು ಫ್ರೆಂಡ್ಸ್. ನನಗೆ ಇದು ಪುದೀನ ತರಲಿಕ್ಕಾಗಲಿಲ್ಲ, ನೆನೆ ನೆಂತು ನೆನೆಕ್ಕಿದ್ದೆ. ಇದನ್ನ ನೈಟ್ ಹಚ್ಕೊಳ್ಬೇಕನ್ನೋದ್ರೊಳಗೆ ನನಗೆ ಪುದೀನ ಸಿಗದ ಕಾರಣಕ್ಕೆ ಇವತ್ತು ಬೆಳಗ್ಗೆ ಪುದೀನ ತಂದಿದ್ದೀನಿ ಫ್ರೆಂಡ್ಸ್. ಇದು ಪುದೀನ ಅದರಲ್ಲಿ ಕ್ಲೀನಾಗಿ ಸ್ವಚ್ಛಾಗಿ ಮರಳು ಮತ್ತು ಮಣ್ಣು ಎಲ್ಲ ಇರುತ್ತೆ. ಸ್ವಚ್ಛಗೆ ತೊಳೆದು ಬಿಟ್ಟು ಇದನ್ನು ಮೂರು ಗ್ರೈಂಡ್ ಮಾಡಿ ಏರ್ ಪ್ಯಾಕ್ ಮಾಡಿ ಹಚ್ಚಿ 1 ಅವರ್ ಬಿಟ್ಟು ಸ್ನಾನ ಮಾಡಿರಿ. ಇನ್ನು ಹಗ್ಲತ್ತಾದರೆ ನಾವು ಬೇಗ, ನಾವು ಡೇ ಟೈಮ್ ಆದರೆ ಮತ್ತು ನಾವು 3 times, 3 days, sorry, 3 hour ಹಾಗೆಲ್ಲ ಏರ್ ಪ್ಯಾಕ್ ಹಾಕ್ಕೊಳಕ್ಕಾಗೋದಿಲ್ಲ. ಅದಕ್ಕೋಸ್ಕರ ನಮಗೆ 1 ಅವರ್ ಬಿಟ್ಟು ಸ್ನಾನ ಮಾಡ್ಬೋದು ಫ್ರೆಂಡ್ಸ್. ಇದು ನೋಡಿ ಫ್ರೆಂಡ್ಸ್, ಇದು ಕರಿಬೇವು ಮತ್ತು ಮೆಂತ್ಯ ಚೆನ್ನಾಗಿ ನೆನಿಬೇಕು. ಇದು ಅದು ಎಲ್ಲ ಸೇರಿ ಮಿಕ್ಸಿ ಮಾಡ್ಕೊಳೋಣ ಬನ್ನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈ ರೀತಿ ಮಿಕ್ಸಿ ಮಾಡ್ಕೊಂಡು ಬಂದ್ವಿ. ಇದನ್ನು ತುಂಬ ತುಂಬ ತಲೆ ತುಂಬನ ಅಪ್ಲೈ ಮಾಡ್ಕೊಬೇಕು, ಏರ್ಗೂ ಎಲ್ಲದಕ್ಕೂ. ನಾನು ಈ ರೀತಿ ಮಜ್ಜಿಗೆ ಹಾಕಿ ಪೇಸ್ಟ್ ಮಾಡ್ಕೊಂಡು ಬಂದಿದ್ದೀನಿ. ಫೈನ್ ನುಣ್ಣಗಿರ್ಬೇಕು ಫ್ರೆಂಡ್ಸ್ ಇದು ಪೇಸ್ಟು. ಇದು ತಲೆ ತುಂಬ ಬೇರ್ಗೂ ಎಲ್ಲದ ರೂಟ್ಗೂ ಎಲ್ಲದಕ್ಕೂ ಅಪ್ಲೈ ಮಾಡ್ಕೊಳ್ಳಿ ಫ್ರೆಂಡ್ಸ್. ಅಪ್ಲೈ ಮಾಡ್ಕೊಂಡು 1 ಅವರ್ ಬಿಟ್ಟು ನೀವು ಸ್ನಾನ ಮಾಡಿ ಫ್ರೆಂಡ್ಸ್. ಓಕೆ, ಬಾಯ್ ಫ್ರೆಂಡ್ಸ್. ಎಲ್ಲಿ ವಿಡಿಯೋ ಸ್ಕಿಪ್ ಮಾಡದೆ ನೋಡಿ ಎಂಡ್ ತನಕ, ನಿಮಗೇನೇ ಉಪಯೋಗ ಆಗುತ್ತಂತ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಬೆಲ್ಲೈಕನ್ ಒತ್ತಿ. ಮೊದಲು ಬರುವ ನೋಟಿಫಿಕೇಷನ್ ವಿಡಿಯೋ, ಒಳ್ಳೊಳ್ಳೆ ವಿಡಿಯೋ ಬಂದು ನಿಮಗೆ ಮೊದಲು ತಲುಪ್ತವೆ friends. Thank you friends, thank you so much.